ನಮಸ್ಕಾರ. Vanithe Kannada Vahini. ಸುಧಾಮೂರ್ತಿ ಅಮ್ಮ ಬರೆದ ಯಶಸ್ವಿ ಪುಸ್ತಕ ಸಂಚಿಕೆ ಹದಿಮೂರು. ಓದುತ್ತಿರುವವರು ಚಂದ್ರಾಬಾಯಿ. ಪ್ರಾಜೆಕ್ಟಿಗೆ ಬೇಕಾಗುವ ಸಿಮೆಂಟು, ಕಬ್ಬಿಣ, ಜಲ್ಲಿಯ ಲೆಕ್ಕದಲ್ಲಿ ಏನೋ ತಪ್ಪಿದೆ ಎನಿಸಿತು ಅರವಿಂದನಿಗೆ. ಅವನ ಕಂಪ್ಯೂಟರ್ ಮೇಲೆ ತೋರಿಸುವ ಹಣದ ಎರಡು ಪಟ್ಟು ತರಿಸುವ ಲಿಸ್ಟ್ ಇತ್ತು. ಅರವಿಂದ ನೇರವಾಗಿ ಶರ್ಮಾ ಟೇಬಲ್ಗೆ ಬಂದು, ನಿಮ್ಮ ಲೆಕ್ಕ ತಪ್ಪಿದೆ. ನನ್ನ ಕಂಪ್ಯೂಟರ್ ತೋರಿಸುವ ಲೆಕ್ಕಕ್ಕಿಂತ ನೀವು ಹೆಚ್ಚಿನ ಹಣ ಬರೆದಿದ್ದೀರಿ. ಹಳೆಯ ಹುಲಿ ಶರ್ಮಾ ಈ ಚುರುಕು ಹುಡುಗನಿಗೆ ತಮ್ಮ ಗುಟ್ಟು ತಿಳಿಯಬಾರದೆಂದು, ಹಾಗಲ್ಲ ಶಹಾಜಿ. ನಿಮ್ಮದು ಥಿಯರಿ, ನಮ್ಮದು ಪ್ರಾಕ್ಟಿಕಲ್. ನಿಮ್ಮದು ಪುಸ್ತಕ ಜ್ಞಾನ, ನಮ್ಮದು ವ್ಯವಹಾರ. ನಿಮ್ಮ ಕಂಪ್ಯೂಟರ್ ಹೇಳಿ ಕೇಳಿ ಮಿಷಿನ್, ಅದನ್ನು ನಂಬಬಾರದು. ಕೋಪದಿಂದ ಅರವಿಂದ ಬುಸುಗುಟ್ಟಿದ. ಇಲ್ಲ, ಇದು ಸುಳ್ಳು. ನೀವು ಕಡಿಮೆ ತರಗತಿಯ ಸಾಮಾನು ಹಾಕಿ ಸೇತುವೆ ಕಟ್ಟುತ್ತೀರಿ. ಅದಕ್ಕೆ ಎರಡರಷ್ಟು ಬೆಲೆ ಬರೆಯುತ್ತೀರಿ. ಇಂಥ ಹೊಲಸು ಕೆಲಸದಿಂದ ಸೇತುವೆ ಕುಸಿಯುತ್ತವೆ. ಸಾವಿರಾರು ಜನ ಪ್ರಾಣ ಕಳೆದುಕೊಳ್ಳುತ್ತಾರೆ. ನಿಮ್ಮ ನೀರಾವರಿ ಯೋಜನೆ ಸರಿಯಿಲ್ಲ. ಅಲ್ಲಿಯೂ ಹೀಗೆ. ಶಾಂತರಾಗಿ ಶಹಾ, ಶಾಂತರಾಗಿ. ಈ ತರಹದ ಹೆದರಿಕೆಗೆ ಆಸ್ಪದವಿಲ್ಲ. ಅಕಸ್ಮಾತ್ ಆ ತರಹದ ದುರಂತಗಳೇನಾದರೂ ಸಂಭವಿಸಿದರೆ ಜನಸಂಖ್ಯೆ ಇಳಿಯಿತು ಎನ್ನೋಣ. ಶರ್ಮಾ ನಗುತ್ತಾ ಇದೊಂದು ಜೋಕ್ ತರಹ ಹೇಳಲು ಹೋದ. ಅರವಿಂದ ಸಿಡಿದೆದ್ದ. ಜನಸಂಖ್ಯೆ ಇಳಿಸುವ ಉಪಾಯ ಇದಲ್ಲ. ಇದು ಮೋಸ. ನಾನು ಪಾರೇಖರಿಗೆ ಹೇಳುತ್ತೇನೆ. ಅರವಿಂದ ಪಾರೇಖರ ಕೋಣೆಗೆ ಬಿರುಗಾಳಿಯಂತೆ ನುಗ್ಗಿದ. ಅವನ ಈ ಮಾತಿಗೆ ಆಫೀಸಿನ ಜನರೆಲ್ಲ ಬೆರಗಾಗಿ ನೋಡುತ್ತಿದ್ದರು. ಶರ್ಮಾ ಗಾಬರಿಯಿಂದ ಅರವಿಂದನನ್ನು ಹಿಂಬಾಲಿಸಿದ. ಮಿಸ್ಟರ್ ಪಾರೇಖ್, ನಮ್ಮ ಕಾಸ್ಟ್ ಶೀಟಿಗೂ ನಮ್ಮ ಎಸ್ಟಿಮೇಷನ್ಗೂ ಎರಡರಷ್ಟು ಅಂತರವಿದೆ. ಇದು ನೈತಿಕವಾಗಿ ತಪ್ಪಿದೆ. ಪಾರೇಖ್ ಗಾಬರಿಯಾಗಲಿಲ್ಲ. ನೀವು ಪೇಪರ್ಸ್ ಇಡಿ. ಶರ್ಮಾ ಜೊತೆ ಮಾತನಾಡಿ ನಿಮ್ಮನ್ನು ಬಳಿಗೆ ಕರೆಯುತ್ತೇನೆ. ಅರವಿಂದ ಹೊರಗೆ ಅಶಾಂತಿಯಿಂದ ಕಾಯುತ್ತಾ ಕುಳಿತ. ಹದಿನೈದು ನಿಮಿಷಗಳ ನಂತರ ಅರವಿಂದನನ್ನು ಒಳಗೆ ಕರೆದರು. ಮಿಸ್ಟರ್ ಶಹಾ, ಉದ್ವೇಗವಾಗಬೇಡಿ. ನಾವೆಲ್ಲ ಈ ವ್ಯವಹಾರದಲ್ಲಿ ನುರಿತಿದ್ದೇವೆ. ಶರ್ಮಾ ಮಾಡಿರುವುದು ಸರಿಯೇ ಇದೆ. ಇದು ತಪ್ಪು. ನೀವು ಸರ್ಕಾರಕ್ಕೆ ಮೋಸ ಮಾಡುತ್ತೀರಿ. ಬಡವರಿಗೆ ಅನ್ಯಾಯವಾಗುತ್ತದೆ. ತೆರಿಗೆಯ ಹಣ ಹಾಳಾಗುತ್ತದೆ. ಮಿಸ್ಟರ್ ಶಹಾ, ನಿಮಗೆ ಸರ್ಕಾರದ ಬಗ್ಗೆ ಏನು ಗೊತ್ತಿದೆ? ಅವರಿಗೆ ಟೆಂಡರ್ ಕೊಡುವ ಮುನ್ನ ಶೇಕಡ ನಲವತ್ತರಷ್ಟು ಪ್ರಾಜೆಕ್ಟಿನ ವೆಚ್ಚವನ್ನು ಲಂಚ ನಾವು ಕೊಡಬೇಕು. ನಾವೆಲ್ಲಿಂದ ತರಬೇಕು? ಆದರೆ ಜನರಿಗಾಗುವ ಅನ್ಯಾಯ? ನಾನು ಒಪ್ಪುತ್ತೇನೆ, ಇದು ಅನ್ಯಾಯ. ಆದರೆ ನಮಗೆ ಕಡಿಮೆ ಲಾಭ ಬಂದರೆ ಶೇರ್ ಹೋಲ್ಡರ್ಸ್ ಸುಮ್ಮನಿರುತ್ತಾರೆಯೇ? ನಮ್ಮ ತಲೆಯನ್ನು ಕೆಳಗೆ ಉರುಳಿಸುತ್ತಾರೆ. ಪಾರೇಖ್ ಖಾರವಾಗಿ ಹೇಳಿದ.
ಅಂಥ ಶೇರ್ ಹೋಲ್ಡರ್ಸ್ಗೆ ನೀವು ಈ ಮಾತು ತಿಳಿ ಹೇಳಿ. ಮಿಸ್ಟರ್ ಅರವಿಂದ ಶಹಾ, ಅಂಥ ಷೇರು ಹೊಂದಿದವರು ನಿಮಗೆ ಯಾರು ಗೊತ್ತೇ? ನಮ್ಮ ಕಂಪನಿಯಲ್ಲಿ ಅಧಿಕ ಷೇರುಗಳನ್ನು ಹೊಂದಿ ನಮ್ಮ ಸಮಸ್ಯೆಗಳನ್ನು ಅರಿಯದೆ ನಮ್ಮನ್ನು ಲಂಚ ಕೊಡಲಿಕ್ಕೆ ದೂಡುವವರು ಯಾರು ಗೊತ್ತೇ? ಯಾರು? ಸೇಠ್ ಚಾಂದ್ಮಲ್ ಶಹಾ, ನಿನ್ನ ಪೂಜ್ಯ ತಂದೆ. ಅರವಿಂದ ಮೂಕನಾದ. ಪಾರೇಖನ ಮೇಜಿನ ಮೇಲಿನ ಪೇಪರ್ ಎಳೆದು ತೆಗೆದು ಬರೆದ. ಏನದು ಶಹಾ? ನನ್ನ ರಾಜೀನಾಮೆ. ದಿವಾನರು ಸುಬ್ಬುವನ್ನು ಮನೆಗೆ ಕರೆದಿದ್ದರು. ಯಾವತ್ತೂ ಅವರ ವ್ಯವಹಾರ ಆಫೀಸಿನಲ್ಲಿಯೇ. ಸುಬ್ಬು ಉತ್ಸುಕನಾದ. ಮರೀನ್ ಡ್ರೈವ್ನಲ್ಲಿ ಸಮುದ್ರಕ್ಕೆ ಇದಿರಾದ ಸಣ್ಣ ಎತ್ತರದ ಮೇಲಿರುವ ಬಂಗಲೆಯೇ ಅವರ ಮನೆ. ಅಮೃತಶಿಲೆಯ ಮೆಟ್ಟಿಲು, ಚಿಕ್ಕದಾದ ತೋಟ ಬೇರೆ. ಸುಬ್ಬು ಬೆರಗಾಗಿ ನೋಡುತ್ತಿದ್ದ. ಮುಂಬಯಿಯಲ್ಲಿ ಬಂಗಲೆ ಎಂದರೆ ಎಂಥ ಮಾತು? ಎಂಥ ಶ್ರೀಮಂತರೇ ಅಪಾರ್ಟ್ಮೆಂಟಿನಲ್ಲಿ ಇರುತ್ತಾರೆ. ಎರಡು ಮಹಡಿಯ ಮನೆ. ದಿವಾನರು ಹೃದಯರೋಗಿಯಾಗಿದ್ದರಿಂದ ಕೆಳಗಿನ ಮನೆಯಲ್ಲಿ ಇದ್ದರು. ಮನೆಯಲ್ಲಿ ಸಮವಸ್ತ್ರ ಧರಿಸಿದ ಸೇವಕರು. ಆದರೆ ಒಂದು ತರಹದ ಗಂಭೀರ ಮೌನ. ಉತ್ತರೆಯ ಲಕ್ಷ್ಮೀ ನಿವಾಸಕ್ಕೂ ಮಲಬಾರ್ ಹಿಲ್ಸ್ನ ಸೀಮಾಗೆ ಬಹಳವಾದ ಅಂತರ. ಇಲ್ಲಿ ವೈಭವ ತುಂಬಿ ತುಳುಕುತ್ತಿದೆ. ಅದು ಮನೆಯಂತೆ ಅನಿಸುತ್ತದೆ. ದಿವಾನರ ಕೋಣೆಯ ಬಾಗಿಲ ಬಳಿ ನಿಂತ ಸುಬ್ಬು. ಅವನು ಬಂದ ಶಬ್ದಕ್ಕೆ ಬಾಗಿಲಿನಿಂದ ಈಚೆಗೆ ಬಂದಳು ಸುಂದರ ತರುಣಿ. ತೆಳ್ಳಗೆ, ಬೆಳ್ಳಗೆ, ಶುಭ್ರವಾದ ಬಿಳಿಯ ಬಣ್ಣ. ಅಲೆ ಅಲೆಯಾದ ಬಾಬ್. ತೀರಾ ತೆಳುವಾದ ಹುಬ್ಬು. ದುಂಡು ಮುಖದ ಯುವತಿ. ಅವಳು ಹತ್ತಿರ ಬಂದ ಕೂಡಲೇ ಪರಿಮಳದ ಮೋಡವೇ ಬಂದಂತೆ ಆಯಿತು. ಅವಳ ಬೆರಳುಗಳು ಬಾಗಿಲನ್ನು ಹಿಡಿದಿದ್ದವು. ಕೇವಲ ಕಲಾಕಾರರು ಚಿತ್ರಿಸುವಂಥ ಸುಂದರವಾದ ತೆಳುಬೆರಳು. ಅದಕ್ಕೆ ನೇಲ್ಪಾಲಿಷ್. ಕೈ ಬೆರಳಿನ ಉಂಗುರ ಥಳಥಳನೆ ಹೊಳೆಯುತ್ತಿತ್ತು. ನೀವು ಅವರಿಗಾಗಿ ಕಾಯಬೇಕು. ಈಗ ತಾನೇ ಮಲಗಿದ್ದಾರೆ. ಆಂಗ್ಲ ಉಚ್ಚಾರಣೆ ಶುದ್ಧವಾಗಿತ್ತು. ಆದರೆ ಅದರಲ್ಲಿ ಆತ್ಮೀಯತೆ ಇರಲಿಲ್ಲ. ಅಧಿಕಾರವೂ ಇರಲಿಲ್ಲ. ನಿರ್ಲಿಪ್ತವಾಗಿತ್ತು. ಕೇವಲ ಕರ್ತವ್ಯವಾಗಿತ್ತು. ಸುಬ್ಬು ಹೊರಗೆ ಕುಳಿತ. ಯಾರೀ ತರುಣಿ? ಮಧ್ಯಾಹ್ನ ಒಂದು ಗಂಟೆಯಾದರೂ ದಿವಾನರು ಏಳಲೇ ಇಲ್ಲ. ಹೃದಯರೋಗಿಯನ್ನು ಹೇಗೆ ಎಬ್ಬಿಸುವುದು? ಕಂಪನಿಯ ಚೇರ್ಮನ್ರನ್ನು ಏಳಿಸುವುದು ಸರಿಯೇ? ಆದರೂ ಕಾಯುವ ಕೆಲಸ ಬೇಸರದ ಕೆಲಸ. ಟೇಬಲ್ ಮೇಲೆ ವಿವಿಧ ಪತ್ರಿಕೆ. ಓದಿ ಬೇಸರಗೊಂಡ. ಆ ತರುಣಿಯೂ ಸಹಿತ ತಿರುಗಿ ಬರಲಿಲ್ಲ. ಬಂದರೆ ಏನಾದರೂ ಮಾತನಾಡಬಹುದು. ಮನೆ ನಿಶ್ಶಬ್ದ. ನಾಯಿ ಬೆಕ್ಕಿನ ಧ್ವನಿಯಿಲ್ಲ. ಹೆಂಗಸರ ಬಳೆಗಳ ನಿನಾದವಿಲ್ಲ. ಮಕ್ಕಳ ಕಲರವ ಇಲ್ಲ.
ನೀವು ಊಟಕ್ಕೆ ಬರ್ತೀರಾ? ಮತ್ತೆ ಆಂಗ್ಲ ಬಾನುಲಿಯಂತೆ ನುಡಿದಳು ಆ ತರುಣಿ. ಬೇಡ, ನನ್ನದು ಆಗಿದೆ. ಅದು ಹೇಗೆ ಸಾಧ್ಯ? ನೀವು ಹತ್ತು ಗಂಟೆಗೇ ಇಲ್ಲಿ ಬಂದಿದ್ದೀರಿ. ಅವರಿಗೆ ನಿದ್ರೆ ಮಾತ್ರೆಯ ಪ್ರಭಾವವಿದೆ. ಅದಕ್ಕೆ ಮಲಗಿದ್ದಾರೆ. ನೀವು ಬನ್ನಿ. ನಿರ್ವಾಹವಿಲ್ಲದೆ ಸುಬ್ಬು ಡೈನಿಂಗ್ ರೂಂಗೆ ಬಂದ. ಕರಿಯ ಮರದ ವಿಶಾಲವಾದ ಹನ್ನೆರಡು ಜನರು ಕೂಡಬಹುದಾದ ಡೈನಿಂಗ್ ಟೇಬಲ್ ಮತ್ತು ಕುರ್ಚಿಗಳು. ಅದರ ಮೇಲೆ ಬೆಳ್ಳಿಯ ತಟ್ಟೆಗಳು, ಆರು ಬಟ್ಟಲುಗಳು, ನೀರುದಾಣಿ, ಫೋರ್ಕ್, ಚಮಚಗಳೂ ಬೆಳ್ಳಿಯವೇ. ಸಮವಸ್ತ್ರ ಧರಿಸಿದ ಸೇವಕ ಬಡಿಸತೊಡಗಿದ. ಅಸಹ್ಯವಾದ ಮೌನವನ್ನು ತಾಳಲಾರದೆ ಸುಬ್ಬು. ನೀವು ಸರ್ಗೆ ಏನಾಗಬೇಕು? ಮಾಡುತ್ತಿರುವ ಊಟವನ್ನು ನಿಲ್ಲಿಸಿ ನಿರ್ಲಿಪ್ತತೆಯಿಂದ ಅವರು ನನ್ನ ತಂದೆ. ನನ್ನ ಹೆಸರು ವೀಣಾ. ನಾನು ಸುಬ್ಬರಾವ್. ನನಗೆ ಗೊತ್ತು, ಪಪ್ಪ ಹೇಳಿದ್ದಾರೆ. ಹೆಚ್ಚಿನ ಮಾತಿಗೆ ಅವಕಾಶ ಕೊಡದೆ ಊಟ ಆರಂಭಿಸಿದಳು. ವೀಣಾ ಏನು ಮಾಡುತ್ತಾಳೆ? ಅವಳಿಗೆ ಅಕ್ಕ ತಂಗಿಯರಿಲ್ಲವೆ? ಅನೇಕ ಪ್ರಶ್ನೆಗಳು ಗಂಟಲಲ್ಲಿ ಉಳಿದುಹೋದವು. ಅರವಿಂದ ಮನೆಗೆ ಬಂದಾಗ ಸುಮಿತ್ರೆಯ ಕಾಗದ ಕಾಯುತ್ತಿತ್ತು. ಬಿಸಿಲಲ್ಲಿ ಬಂದವನಿಗೆ ತಣ್ಣೀರಿನಂತೆ ಆ ಕಾಗದ ಕಂಡಿತು. ಕಾಗದದಲ್ಲಿ ಅವಳು ಒಂದು ಹೊಸ ಕಂಪನಿಯ ವಿಳಾಸ ಕೊಟ್ಟಿದ್ದಳು. ಇತ್ತೀಚೆಗೆ ಕೊಯಮತ್ತೂರಿನಲ್ಲಿ ನಡೆದ ಸಮ್ಮೇಳನದಲ್ಲಿ ಈ ಕಂಪನಿಯ ಮುಖ್ಯಸ್ಥ ಡಾಕ್ಟರ್ ಪರಮೇಶ್ವರನ್ ಸಿಕ್ಕಿದ್ದರಂತೆ. ಅವರು ಬಡ ಗಿರಿಜನರಿಗಾಗಿ ಅರಣ್ಯ ಮಧ್ಯದಲ್ಲಿ ಕೆಲಸ ಮಾಡುತ್ತಾರಂತೆ. ಅರವಿಂದನ ಆಸಕ್ತಿ ತಿಳಿದು ಸುಮಿತ್ರಾ ಅವರ ಕಾರ್ಡು ತಿಳಿಸಿದ್ದಳು. ಕೆಲಸ ಬಿಟ್ಟು ಬಂದ ಅರವಿಂದನಿಗೆ ಹಾಯೆನಿಸಿತು. ಅರವಿಂದ ಮರುದಿನವೇ ಅವರ ಕಡೆಗೆ ಹೋದ. ಅರ್ಧ ನೆರೆತ ತಲೆಯ ಮುಗುಳ್ನಗೆ ಬೀರುವ ಪರಮೇಶ್ವರನ್ ನೋಡಿ ಅರವಿಂದಗೆ ಸಂತೋಷ ಅನಿಸಿತು. ಆದರೆ ಹಿಂದಿನ ಕಟು ಅನುಭವದಿಂದ ಪಾಠ ಕಲಿತಿದ್ದ. ಹೊರರೂಪ ಒಳಗಿನ ಸ್ವಭಾವಕ್ಕೆ ಅಜಗಜಾಂತರ. ಅನುಭವವೇ ಉತ್ತಮ ಗುರು. ಆದರೆ ಅದರ ಗುರುದಕ್ಷಿಣೆ ಬಹಳ ದುಬಾರಿ. ಪರಮೇಶ್ವರನ್ ನುರಿತ ಪ್ರಾಧ್ಯಾಪಕರಂತೆ ತಮ್ಮ ಯೋಜನೆಗಳನ್ನು ಹೇಳಿದರು. ಅದರಲ್ಲಿ ಹಣದ ಉಪಯೋಗ ಕಡಿಮೆ. ಪರಿಸರದಲ್ಲಿ ಸಿಗುವ ಸಾಮಾನುಗಳಿಂದ, ವಸ್ತುಗಳಿಂದ ಅವರ ಸಂಸ್ಕೃತಿಗೆ ಅಳವಡಿಸಿ. ಸಿವಿಲ್ ಕೆಲಸ ಮಾಡುವುದು. ಈ ಕೆಲಸ ಮಧ್ಯಪ್ರದೇಶದ ಬಸ್ತಾರ್ ಪ್ರದೇಶದಲ್ಲಿದೆ. ಬಸ್ತಾರ್ ಒಳನಾಡಿನಲ್ಲಿದೆ. ಹೋಗಿ ಬರುವುದು ಸುಲಭದ ಮಾತಲ್ಲ. ಹೊರ ಜಗತ್ತಿನಿಂದ ನೋಡಿದರೆ ಪಾತಾಳಕ್ಕೆ ಪಯಣವೇ ಸರಿ. ಈ ಕಂಪನಿಯಲ್ಲಿ ಸಂಬಳವೂ ಕಡಿಮೆ. ಪರಮೇಶ್ವರನ್ ಮಾತ್ರ. ಅರವಿಂದ, ಸುಮಿತ್ರಾ ನಿಮ್ಮ ಬಗ್ಗೆ ಹೇಳಿದ್ದಾರೆ. ನೀವು ಮೊದಲು ಹೋಗಿ ನೋಡಿಕೊಂಡು ಬನ್ನಿ. ನಂತರ ನಿರ್ಧರಿಸಿ ಎಂದು ಒತ್ತಾಯ ಮಾಡಿದರು.
ಸುಬ್ಬು ಈಗೀಗ ದಿವಾನರ ಮನೆಗೆ ವಾರಕ್ಕೊಮ್ಮೆ ಹೋಗುತ್ತಾನೆ. ಕೆಲವು ಬಾರಿ ದಿವಾನರೇ ಅವನನ್ನೂ ವೀಣಾಳನ್ನೂ ಕರೆದುಕೊಂಡು ಸಮುದ್ರ ತೀರಕ್ಕೆ ವಾಕಿಂಗ್ ಕರೆದುಕೊಂಡು ಹೋಗುತ್ತಿದ್ದರು. ವೀಣಾ ಅವರ ಏಕಮಾತ್ರ ಪುತ್ರಿ. ದಿನಗಳೆದಂತೆ ವೀಣಾ ಮೊದಲಿನ ಮೌನವನ್ನು ಕಡಿಮೆ ಮಾಡಿದರೂ ಮಾತನಾಡುತ್ತಿದ್ದರೂ ಆತ್ಮೀಯತೆ ಕಾಣುತ್ತಿರಲಿಲ್ಲ. ಹಾಗೆ ನೋಡಿದರೆ ಉತ್ತರಾ ಶ್ರೀಮಂತರ ಮಗಳಾದರೂ ಅವಳು ಯಾವಾಗಲೂ ಸ್ನೇಹಮಯಿ. ಮಾತಿನಲ್ಲಿ ಸುಬ್ಬಣ್ಣನೇ ಸ್ವಲ್ಪ ಹಿಂಜರಿಯುತ್ತಿದ್ದ. ಸ್ನೇಹದ ಎಲ್ಲೆಯನ್ನು ಮೀರುವುದು ಅವನಿಗೆ ಹೆದರಿಕೆ. ಆಫೀಸಿನಲ್ಲಿ ಸುಬ್ಬಣ್ಣನಿಗೆ ಗೌರವ ಕೊಡದೆ ಇರುವವರು ಯಾರು? ದೇವರ ಪೂಜೆಗೆ ಪೂಜಾರಿಯನ್ನು ಓಲೈಸುವವರೇ ಬಹಳ ಜನ. ಸುಮಿತ್ರಾಳ ಪಿ ಹೆಚ್ ಡಿ ಮುಗಿದ ದಿನ ಅವಳಿಗಾದ ಸಂತೋಷ ಅಪಾರ. ಕೂಡಲೇ ಉತ್ತರೆಗೆ, ಅರವಿಂದ ಮತ್ತು ಜಾನಕಿಗೆ ಕಾಗದ ಬರೆದಳು. ಆದರೆ ಮರುಕ್ಷಣವೇ ನಿರಾಶೆಯ ಮೋಡ ಸುಳಿಯಿತು. ಇಲ್ಲಿಯವರೆಗೆ ಸ್ಕೂಲು ಸೇರಿದಾಗಿನಿಂದ ಪಿ ಹೆಚ್ ಡಿ ಮುಗಿಸುವವರೆಗೆ ಅವಳಿಗೊಂದು ಜೀವನದಲ್ಲಿ ಗುರಿಯಿತ್ತು. ಇಂದು ಗುರಿ ತಲುಪಿದ ಮೇಲೆ ನಿರಾಶೆ. ಮುಂದೇನು? ಜಾನಕಿಯ ಮದುವೆ ಮಹೇಶನೊಡನೆ ಲಾಸ್ ಏಂಜಲ್ಸ್ನ ಲಕ್ಷ್ಮೀ ದೇವಸ್ಥಾನದಲ್ಲಿ ಆಯಿತು. ಈ ಸರಳ ಸಮಾರಂಭಕ್ಕೆ ಎರಡೂ ಕಡೆಯಿಂದ ಯಾರೂ ಬಂದಿರಲಿಲ್ಲ. ಅತಿ ಮಡಿವಂತರಾಗಿದ್ದ ಸುಶೀಲಾಬಾಯಿ ಪರಿಶಿಷ್ಟ ಜಾತಿಯ ಮೀರಾಳ ಮಗಳನ್ನು ಹೇಗೆ ಒಪ್ಪಿಯಾರು? ಮಹೇಶನ ಮದುವೆಯೆಂದು ಗೊತ್ತಾದ ದಿನ ಅವರು ಅತ್ತು ಕರೆದು ರಂಪ ಮಾಡಿದ್ದರು. ಈ ಪುಣೆಯ ಹುಡುಗಿ ನನ್ನ ಮಗನಿಗೆ ಏನು ಮೋಡಿ ಮಾಡಿದಳೋ ಏನೋ? ಎಂಥ ಒಳ್ಳೆಯ ಕೆಲಸ ಬಿಟ್ಟು ಅಲ್ಲಿ ಹೋಗಿರುವುದು ಇವಳಿಗಾಗಿ. ಗೆಳೆಯನ ಮಗಳು ಎಂದಿರಿ. ಎಲ್ಲರ ಎದುರಿಗೆ ನಾನೇನು ಹೇಳಲಿ? ಕೋಪ ಅಳುವಿನಲ್ಲಿ ಮುಕ್ತಾಯವಾಗಿತ್ತು. ಇಲ್ಲಿಗೆ ಇಂದಿನ ಸಂಚಿಕೆ ಪೂರ್ಣ. ಈಗ ಇಂದಿನ ಕಿವಿಮಾತು. ಯಾವುದೇ ಕೆಲಸ ಆರಂಭಿಸಲು ಈ ಸಮಯ ಬಹಳ ಬೇಗವೂ ಅಲ್ಲ, ತಡವೂ ಅಲ್ಲ, ಸರಿಯಾದ ಸಮಯದಲ್ಲಿದ್ದೀವಿ. ಧನ್ಯವಾದಗಳು. ರಾಧೇ ಕೃಷ್ಣ.